ಕಾರ್ಕಳದ ಪರಶುರಾಮ ಪ್ರತಿಮೆ ಹಾಗೂ ರಸ್ತೆ ಅಭಿವೃದ್ಧಿ ವಿಚಾರವಾಗಿ ಅಷ್ಟಮಂಗಲ ಪ್ರಶ್ನಾ ಚಿಂತನೆ ನಡೆಸಬೇಕು ಅಂತ ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಹೇಳಿಕೆ ನೀಡಿದ್ದು, ಇವರ ಹೇಳಿಕೆಗೆ ಧಾರ್ಮಿಕ ಮುಖಂಡರು ಆಕ್ಷೇಪ ವ್ಯಕ್ತಪಡಿಸಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಾಂಗ್ರೆಸ್ ಮುಖಂಡರಾದಂತಹ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರು ಕಾರ್ಕಳದಲ್ಲಿ ಪರಶುರಾಮ ಪ್ರತಿಮೆ ನಿರ್ಮಾಣ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಅಡ್ಡಿಪಡಿಸ್ತಾ ಇದೆ ಅಂತ ಅಪಪ್ರಚಾರ ಮಾಡ್ತಿದ್ದಾರೆ. ಇಲ್ಲಿ ದೈವ ದೇವರ ಬಗ್ಗೆ ಕುರುಹು ಇದ್ದ ಬಗ್ಗೆ ಸ್ಥಳೀಯವಾಗಿ ಚರ್ಚೆಗಳು ನಡೀತಾ ಇದ್ದು, ಈ ಬಗ್ಗೆ ಧಾರ್ಮಿಕ ಮುಖಂಡರೊಂದಿಗೆ ಸೇರಿ ಅಷ್ಟಮಂಗಲ ಪ್ರಶ್ನಾ ಚಿಂತನೆ ನಡೆಸಬೇಕು ಅಂತ ಹೇಳಿಕೆಯನ್ನ ನೀಡಿದ್ರು. ಇದೀಗ ಅವರ ಹೇಳಿಕೆಗೆ ವೇದಮೂರ್ತಿ ಮಂಜುನಾಥ ಉಡುಪ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದು, ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಪರಶುರಾಮ ಥೀಮ್ ಪಾರ್ಕಿನ ವಿಚಾರದಲ್ಲಿ ನಿಮಗೆ ಗೊತ್ತಿದ್ದಾಗೆ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರದವರು ಬಿಡ್ತಾ ಇಲ್ಲ ಅಥವಾ ಉದಯ್ ಶೆಟ್ಟಿ ಬಿಡ್ತಾ ಇಲ್ಲ ಅನ್ನೋ ಬಗ್ಗೆ ನಮ್ಮ ಮಾಜಿ ಸಚಿವರು ಹಾಗೂ ಈಗಿನ ಹಾಲಿ ಶಾಸಕರು ಹಾಗೆ ಅವರ ಹಿಂದೆ ತಿರುಗುವವರು ಕಾರ್ಕಳದಲ್ಲಿ ಮಾತಾಡ್ತಾರೆ. ಅದರ ಬಗ್ಗೆ ನಾವು ಸಹ ಧಾರ್ಮಿಕ ಸ್ಥಳಕ್ಕೆ ಹೋದಾಗ ಧಾರ್ಮಿಕ ಮುಖಂಡರಲ್ಲಿ ಈ ಬಗ್ಗೆ ನಮಗೆ ಸ್ಪಷ್ಟನೆ ಕೇಳ್ತಿದ್ದಾರೆ. ನಮ್ಮದು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇವೆ, ಅಲ್ಲಿ ಅಭಿವೃದ್ಧಿಗೆ ಅಥವಾ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮ್ಮದು ಯಾವುದೇ ವಿರೋಧ ಇಲ್ಲ, ಅದರ ಪೂರಕವಾಗಿದ್ದೇವೆ. ಬಟ್ ಅದು ಈಗ ತನಿಖೆ ಹಂತದಲ್ಲಿದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಇಲ್ಲಿ ಸಹ ಜಗತ್ತಿನಲ್ಲಿ ಮಾಡಿದಂಥ ಬಹಳ ದೊಡ್ಡ ಪ್ರಮಾದವನ್ನು ನಮ್ಮ ಸಚಿವರು ಅವರ ಒಂದು ಸ್ವಪ್ರತಿಷ್ಠೆಗಾಗಿ ಹಾಗೂ ಅವರ ಚುನಾವಣೆ ಗೆಲುವಿಗಾಗಿ ಮಾಡಿ ನಮ್ಮ ಇಡೀ ಕಾರ್ಕಳದ ಮರ್ಯಾದೆಯನ್ನು ಈ ಜಗತ್ತಿನಲ್ಲಿ ಹರಾಜು ಹಾಕಿದ್ದಾರೆ. ಧಾರ್ಮಿಕತೆಗೆ ಬಹಳ ದೊಡ್ಡ ಅಪಮಾನವನ್ನು ಮಾಡಿದ್ದಾರೆ. ಈಗ ಅವರು ಅದನ್ನು ಮರೆಮಾಚಲು ಹೀಗೆ ಅಲ್ಲ ಸಲ್ಲದ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಾವು ಹೀಗೆ ಹೇಳುವುದು, ನಿಮ್ಮ ಏನಾದರೂ ಧಾರ್ಮಿಕ ಒಂದು ಎಲ್ಲರ ಮುಖಂಡರನ್ನು ಸೇರಿಸ್ಕೊಂಡು ಈ ಬಗ್ಗೆ ಒಂದು ಒಳ್ಳೆಯಾದ ಚಿಂತನೆ ಮಾಡಿಕೊಂಡು ಸರ್ಕಾರದ ಮೂಲಕವೇ ಆಗಿರ್ಬೋದು ಮಾಡಬೇಕು ನಮ್ಮ ನಿಲುವು. ಆ ಬಗ್ಗೆ ನನ್ನ ಎಲ್ಲ ರೀತಿಯ ಸಹಕಾರ ನಾವಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷ ಇರ್ಬೋದು, ಕಾರ್ಕಳ ತಾಲೂಕು ನಾವೆಲ್ಲರೂ ಏಕಮತದಲ್ಲಿ ಆ ಬಗ್ಗೆ ಸಂಪೂರ್ಣ ಸಹಕಾರ. ಮುಂಚಿಂದಲೂ ಅದನ್ನೇ ಅದು ಕಂಪ್ಲೀಟ್ ಆಗಬೇಕು, ನಾವು ಎಲ್ಲೂ ಅದನ್ನು ಮುಂದುವರಿಸಬಾರ್ದು ಅಂತ ಹೇಳೋದಿಲ್ಲ. ಬಟ್ ತನಿಖೆ ಆಗಬೇಕಂತ ಹೇಳಿದ ಅಷ್ಟೇ. ತನಿಖೆ ಆಗಬೇಕು, ತಪ್ಪು ಮಾಡಿದರೆ ಶಿಕ್ಷೆ ಆಗಬೇಕಂತ. ಮತ್ತು ಅದನ್ನು ಮುಟ್ಲಿಕ್ಕೆ ಹೋದವನಿಗೆ ಅಷ್ಟು ಡೇಂಜರ್ ಉಂಟು. ಯಾಕಂದರೆ ಒಬ್ಬ ಸಸ್ಪೆಂಡ್ ಆಗೋದ, ಇನ್ನೊಬ್ಬರು ಜೈಲಿಗೆ ಹೋದ್ರು, ನಿಮ್ಗೆ ಗೊತ್ತಿದೆ. ಅದರಿಂದ ಅದು ಬೆಂಕಿ ಉಂಡೆ. ಪರಶುರಾಮ ದೇವರಷ್ಟೇ ಎಲ್ಲರೂ ಭಕ್ತಿಯಿಂದ ಮಾಡಿದರೆ ಅವರೊಟ್ಟಿಗಿದ್ದಾರೆ, ಇಲ್ಲ ಏನಾಗ್ತಾ ತೋರಿಸಿಕೊಟ್ಟಿದ್ದಾರೆ. ಸೊ ನಮ್ಗೆ ಅದೆಲ್ಲವನ್ನು ಮುಂದಿಟ್ಟುಕೊಂಡು ಇವರ ಈ ಅಪಪ್ರಚಾರಕ್ಕೆ ಒಂದು ಕಡಿವಾಣ ಹಾಕಬೇಕು ಮತ್ತು ಅಂತ ಹೇಳೋ ಉದ್ದೇಶದಿಂದ ನಾನು ಈ ಒಂದು ಇವತ್ತು ನನ್ನ ವಿಚಾರವನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ.
ಅಲ್ಲಿ ಪ್ರಶ್ನಾ ಚಿಂತನೆ ಆಗಬೇಕು ಅನ್ನುವಂಥದ್ದು ಜನ ಹೇಳ್ತಾ ಇದ್ದಾರೆ.
ಹೌದು, ಖಂಡಿತ. ಅಲ್ಲಿ ತುಂಬ ವಿದ್ವಾಂಸರೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಅಲ್ಲಿ ಹಿಂದೆ ದೈವಗಳದ್ದು ಕುರು ಇತ್ತು, ಅದನ್ನೆಲ್ಲ ಇವರು ಮಾಡೋ ಹೊತ್ತಿಗೆ ಬಂಡೆಯನ್ನು ಒಡೆದಾಕಿ ಅದನ್ನು ನಾಶಪಡಿಸಿದ್ದಾರೆ. ಅದರಿಂದ ಈ ರೀತಿ ಆಯಿತು ಅಂತ ಊರಿನ ಹಿರಿಯರೆಲ್ಲ ಮಾತಾಡ್ತಾರೆ. ಅವರ ಮಾತಿಗೆ ಗೌರವ ಕೊಡೋದು. ನಾವೆಲ್ಲ ಈ ಬದುಕು ಕಟ್ಟಿಕೊಂಡಿರೋದು ಎಲ್ಲ ಭಾವನೆಯಿಂದ, ನಿಮ್ಗೆ ಗೊತ್ತಿರ್ಬೋದು. ಈಗ ನಿಮ್ಮ ಇಲ್ಲಿ ಪ್ರಯಾಗನಲ್ಲಿ ಹೋಗಿ ನಾವು ಇಷ್ಟೆಲ್ಲ ಹೋಗಿ ಗಂಗಾ ಸ್ನಾನವನ್ನು ಮಾಡ್ತಿದ್ದೇವೆ. ಅಲ್ಲಿ ಏನಿದೆ? ಅಲ್ಲಿ ಕೇವಲ ಗಂಗಾ ಮಾತೆ, ಗಂಗಾ ತೀರ್ಥಸ್ಥಾನ. ಅಲ್ಲಿ ಗಂಧ ಇಲ್ಲ, ಹೂವು ಇಲ್ಲ, ಏನಿಲ್ಲ. ಅದರ ಭಾವನೆ ಕೇವಲ. ಅದರಿಂದಾಗಿ ಭಾವನೆ ಇರುವಷ್ಟು ದೊಡ್ಡ ಒಂದು ಬೆಲೆ ಯಾವುದಕ್ಕಿಲ್ಲ. ಅದರಿಂದ ಧಾರ್ಮಿಕ ಎಲ್ಲ ಉಳಿದಿರುವುದು ನಮ್ಮ ಮನಸ್ಸಿನ, ನಮ್ಮ ಭಾವನೆಯಿಂದ. ಅದನ್ನು ಉಳಿಸ್ಕೊಳ್ಳುವುದು ದೊಡ್ಡ ನಮ್ಮ ಕೆಲಸ ಇದೆ. ಅದಕ್ಕೋಸ್ಕರ ಪುನರಪಿ ಆದರೂ ಈ ಬಗ್ಗೆ ಅಪಪ್ರಚಾರ ಮಾಡದೆ ಇದಕ್ಕೆ ಕೈ ಜೋಡಿಸಿ ಇದನ್ನೇ ಸರ್ಕಾರ ಮೂಲಕ ಆಗುವಾಗೆ ನಾವಂತೂ ಅದರ ಹಿಂದುಗಡೆ ಇದ್ದೇವೆ. ಹೀಗೆ ಯಾರೆಲ್ಲ ಧಾರ್ಮಿಕ ಪ್ರಜ್ಞೆಯರು ಅದು ಆಸಕ್ತಿಯರು ಎದುರು ಬರ್ತಾರೆ, ಒಂದು ಧಾರ್ಮಿಕ ಚಿಂತನೆ ಚಾವಡಿ ಅಂತ ಮಾಡಿಕೊಂಡು ಎಲ್ಲರೂ ಸೇರಿಕೊಂಡು ಮುಂದೆ ಇದನ್ನು ಮಾಡ್ಕೊಂಡು ಹೋಗ್ಬೇಕು ಸರ್ಕಾರದ ಮೂಲಕ ಅನ್ನೋದು ನನ್ನ ಸ್ಪಷ್ಟವಾದ ನಿಲುವು.
ಅಂತಾರೆ ಹಿಂದೆ ಯಾರು ಈಗ ಪುನರಪಿ ಮಾಡೋದು, ಪುನಃ ಏನಾದ್ರು ಅವಘಡ ಆಗೋದು. ಆಗ ಮಾಡೋದಕ್ಕಿಂತ ನಮ್ಮಲ್ಲಿ ಎಲ್ಲ ಕಡೆ ಹೋಗಿ ಮಾಡ್ತಾ ಇದ್ದಾರೆ. ಈಗ ನೀವು ನೋಡಿ, ಯಾವುದೇ ಒಂದು ನಮ್ಮ ಮುಜರಾಯಿ ದೇವಸ್ಥಾನ ಅಂತೇಳಿ ಅದು ಮೂಢನಂಬಿಕೆ ಅಥವಾ ಬೇರೆ ಇನ್ನೊಂದು ಅಂತೇಳಿ ಪ್ರಶ್ನೆ ಹಿಡಿದಿರ್ತಾರೆ. ಅಲ್ಲೆಲ್ಲ ಕಡೆ ಪ್ರಶ್ನೆ ಇಟ್ಟು ಚಿಂತನೆ ಮಾಡಿ ಮಾಡ್ತಾರೆ. ಇಲ್ಲಿ ಯಾಕೆ ಮಾಡಬಾರ್ದು? ಅವಶ್ಯಕತೆ ಇದ್ದರೆ ಮಾಡಿ ಅಂತ ನಾನು ಹೇಳ್ತಿರೋದು. ನಾವು ಮಾಡಬಾರ್ದು ಮಾಡಬೇಕಂತೇಳಿ ನನ್ನ ಚಿಂತನೆ. ನಾನು ಹೇಳೋದು ಮಾಡಿದರೆ ಒಳ್ಳೇದಂತ. ಒಂದು ಕೇವಲ ನೀವು 100 ರೂಪಾಯಿ ಖರ್ಚು ಮಾಡ್ತೀರಾ, ಆಗ 1 ರೂಪಾಯಿ ಇದಕ್ಕೂ ಖರ್ಚು ಮಾಡಿ ಮಾಡಿದ್ರೆ ಆ 100 ರೂಪಾಯಿ 99 ರೂಪಾಯಿ ಮಾಡಿ ಸಾರ್ಥಕತೆ ಆಯ್ತಲ್ವ? ಇಲ್ಲ ಪುನಃ 100 ರೂಪಾಯಿ ನೀವು ಹಾಳು ಮಾಡಿದೆ ಆಗ್ತದೆ. ಹಾಗೆ ಆಗಬಾರ್ದು. ಇದೆಲ್ಲ ಪುನರಪಿ ಆದ ನಂತರ ಅದು ಹೀಗೆ ಹೈಟ್ ಆಗಬೇಕಿತ್ತು, ಅದು ಹೀಗೆ ನೋಡಿ ಇವರೆಲ್ಲ ಮಾಡಿದ ನಂತರ ಕೊಡಲಿ ಸ್ವಲ್ಪ ಹೀಗೆ ಆಯಿತು, ಕತ್ತಿ ಸ್ವಲ್ಪ ಹೀಗೆ ಆಯಿತು ಅಂತ ಎಲ್ಲ ಬೇರೆ ಬೇರೆ ನಾಟಕ ಮಾಡಿದರು. ಅದು ಕತ್ತಿ ಕೊಡಲಿಗೆ ಮಾತ್ರ ಅಂತ ಸೀಮಿತ ಮಾಡಿದ್ರು ಅದನ್ನು. ಈಗ ನಾವು ಪುನಃ ಮಾಡಿದ ನಂತರ ಇನ್ನೊಂದು ಯಾರೋ ಒಬ್ಬರು ವಿದ್ವಾಂಸರು ಬರೋದು ಅಥವಾ ಅವರು ಬರೋದು, ಇದು ಕೊಡಲಿಯನ್ನು ಎತ್ತಿ ಹಿಡಿಬೇಕಿತ್ತು, ಖಾಲಿ ತಾಗಿಸಬಾರ್ದು, ಹಾಗೆ ಆಗಬಾರ್ದಲ್ವ? ಹಾಗೆ ಚಿಂತನೆ ಮಾಡಿ ಮಾಡಿದರೆ ಏನು ರಗಳೆ ಇಲ್ಲಲ್ಲ. ಅದು ನನ್ನ
ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆ ಉಂಟಾ ಇಲ್ಲ?
ಯಾವತ್ತೂ ಇಲ್ಲ, ಅದರ ಪ್ರಶ್ನೆ ಇಲ್ಲ. ಹೋರಾಟ ಅದು ನೋಡಿ ನಮಗಾಗಿ ಅಲ್ಲ, ನಮ್ಮ ಕಾರ್ಕಳ ತಾಲೂಕಿನ ನಮ್ಮ ಮರ್ಯಾದೆ ಉಳಿಸಿ, ತಾಲೂಕಿನ ಮರ್ಯಾದೆ. ಯಾಕೆ ನಮ್ಮ ತುಳುನಾಡಿದ ಮಾನ ಮರ್ಯಾದೆಯನ್ನು ನಮ್ಮ ಧಾರ್ಮಿಕ ವ್ಯವಸ್ಥೆಯನ್ನೇ ಹಾಳು ಮಾಡಿ ಹಾಕಿದ್ರು. ಧಾರ್ಮಿಕ ಜನ ನಮ್ಮದೇ ರೀತಿಯಲ್ಲಿ ಮಾಡಿ ಹಾಕಿದ್ರು. ಅಂದರೆ ಹೀಗೆ ಒಂದು ಜನರ ಬ್ಲಫ್ ಮಾಡಲಿಕ್ಕಾಗುತ್ತಾ, ಹೀಗೆ ಒಂದು ಸರ್ಕಾರ ದುಡ್ಡನ್ನು ಪೋಲ್ ಮಾಡಲಿಕ್ಕಾಗ್ತಾ ಅನ್ನೋ ನಮೂನೆಯಲ್ಲಿ ಜನ ಮಾತಾಡ್ಲಿಕ್ಕೆ ಶುರು ಮಾಡಿದೆ, ಮಾತಾಡ್ತಾನೆ ಇದ್ದಾರೆ. ಮತ್ತು ಇದು ನಾವಲ್ಲ, ಜಡ್ಜೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನೀವೆಲ್ಲ ನೋಡಿದಿರಿ, ಇದು ನಕಲಿ ಅಂತ ಇನ್ನೇನಾದ್ರು ಹೇಳಲಿಕ್ಕೆ ಬೇಕಂತ. ಆದರೂ ಇವತ್ತು ಹೋಗಿ ಕೇಳಿ ಅವರ ಹತ್ರ, ನಮ್ಮ ಮಾಜಿ ಸಚಿವರ ಹತ್ರ ಕೇಳಿ, ಅದಿಲ್ಲಪ್ಪ ಅದು ನಂದು ಕಂಚಿದೆ ಅಂತ ಹೇಳ್ತಾರೆ. ಇವ್ರ ಹತ್ರ ಎಲ್ಲ ಏನು ಮಾತಾಡೋದು ನಾವು?
ಈಗ ನೀವು ಹೋದ ಬಂದಲ್ಲೆಲ್ಲ ಜನ ಪ್ರಶ್ನೆ ಮಾಡ್ತಿದ್ದಾರಾ? ಯಾವ
ತುಂಬ ಕೇಳ್ತಾ ಇದ್ದಾರೆ, ಇದು ಯಾಕೆ, ಅದನ್ನು ಏನಾಯಿತು, ಒಂದು ಅದನ್ನು ಹೇಗೆ ಕಂಪ್ಲೀಟ್ ಮಾಡೋ ಬಗ್ಗೆ ಏನಾದರೂ ಉಂಟಾ? ಅದು ನಾವು ಹೇಳಿದ ಕೂಡ ಅದು ನೀವು ಹೇಳಬೇಕಂತಿಲ್ಲ, ಅದು ಎಲ್ರಿಗೆ ಕಣ್ಣು ಕಂಡವ್ರಿಗೆ ಗೊತ್ತಾಗ್ತದೆ. ಮತ್ತು ಮಾತಾಡೋ ಕೆಲವು ಜನ ಮಾತಾಡ್ಬೋದು, ಎಲ್ರಿಗೂ ಗೊತ್ತುಂಟು ಅದು ನಕಲಿ ಅಂತೇಳಿ. ಇವರೇ ಹೋಗಿ ಇಲ್ಲಿ ಜನರ ತಲೆ ಹಾಳು ಮಾಡಬೇಕು, ಅದು ನಕಲಿ ಒಂದು ಬಿಟ್ಟು ಬಿಡಿ, ಅದು ಆಯಿತು ನಕಲಿ, ಅದು ಮುಂದೆ ಮಾಡೋ ಬಗ್ಗೆ ನಾನು ಹೇಳೋದು. ಅದು ಮುಂದೆ ಮಾಡೋ ಬಗ್ಗೆ ನಮ್ಮ ಸಂಪೂರ್ಣ ಸಹಕಾರ ಇದೆ, ಸಹಮತ ಇದೆ. ಇದನ್ನು ಧಾರ್ಮಿಕ ಚಿಂತನೆ ಪ್ರಜ್ಞೆ ಸ್ವಲ್ಪ ಎದುರುಗಡೆ ಬರಬೇಕು. ನಮ್ಮಲ್ಲಿ ಇದ್ದಾರೆ ತುಂಬ ಜನ, ಹಿಂದೆ ಕೂತ್ಕೊಂಡು ಮಾತಾಡಬಾರ್ದು, ಎದುರುಗಡೆ ಮಾತಾಡಿ ಇದನ್ನು ಸಾಲ್ವ್ ಮಾಡಿ ಬಂದರೆ ನಮ್ಮ ಸಂಪೂರ್ಣ ಎಲ್ಲ ಸರ್ಕಾರ ರೀತಿ ಎಲ್ಲ ರೀತಿಯಲ್ಲಿ ನಮ್ಮ ಸಹಕಾರ ಇದೆ. ಅದ್ರ ಜೊತೆ ನಿಮ್ಗೆ ಗೊತ್ತಿರ್ಬೋದು, ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಬಿಡುವುದಿಲ್ಲ, ಉದಯಶೆಟ್ಟಿ ಅಭಿವೃದ್ಧಿ ವಿರೋಧಿ ಅಂತೇಳಿ ಆ ಹೇಳಿಕೆ ನಾನು ಸುಮಾರು ಸಲ ಪೇಪರ್ಲೆಲ್ಲ ನೋಡಿದ್ದೇನೆ. ಈ ಬಗ್ಗೆ ನೀವು ನೋಡಿ, ಮೊನ್ನೆ PW ಸಚಿವರು ಬಂದಿದ್ದರು, ಒಂದು ದಿವಸ ಬಹಳ ತಾಳ್ಮೆಯಿಂದ ಬೆಳಿಗ್ಗೆಯಿಂದ ಸಂಜೆನ ಕೂತ್ಕೊಂಡು ಎಲ್ಲ ಸವಿಸ್ತಾರವಾಗಿ ಎಲ್ಲ ಕೇಳ್ಕೊಂಡ್ರು. ಅವರು ಬಂದ ನಂತರ ಕಾರ್ಕಳ ಇಷ್ಟು ಸ್ಯಾಂಕ್ಷನ್ ಆಗಿದ್ದು ಸುಮಾರು 39.7 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಈಗ ಒಂದು ಸ್ಯಾಂಕ್ಷನ್ ಹಂತದಲ್ಲಿ ಒಂದು 20-30 ಕೋಟಿ ರೂಪಾಯಿ ಇದೆ. ಅಂದರೆ ಸ್ಯಾಂಕ್ಷನ್ ಆಗಿದ್ದನ್ನು ಮಾತ್ರ ಮಾತಾಡ್ತೇನೆ. ಇದಷ್ಟೇ ಕಾಮಗಾರಿಗಳು ನಡೀತಾ ಇದೆ. ಒಂದು 20 ವರ್ಷದಿಂದ ನಕ್ಸಲ್, ಈಗ ಮೊನ್ನೆ ಹೋಗಿ ಗ್ರಾಮವಾಸ್ತವ್ಯ ನಾಟಕ ಮಾಡಿ ಬಂದಿದ್ದಾರೆ ನಮ್ಮ ಸಚಿವರು. ಇಷ್ಟೊತ್ತು ಅಲ್ಲಿ ಹೋಗಲಿಲ್ಲ ಅವರು, ಈಗ ಅಲ್ಲಿ ಹೋಗಿದ್ದಾರೆ. ಅಲ್ಲಿ 4 ಕೋಟಿಯ ಬ್ರಿಡ್ಜ್ ಬಂದು ಈಗ ಶಂಕುಸ್ಥಾಪನೆ ಆಗಿ ಈಗ ಅದು ಎಸ್ಟಿಮೇಟಿಗೆ ಟೆಂಡರ್ ಹಂತದಲ್ಲಿ ಆಗ ಈಗ ಹೋಗಿ ಅಲ್ಲಿ ಒಂದು ಗ್ರಾಮ ವಾಸ್ತವ್ಯ ಅಂತ ಮೊನ್ನೆ ಪೇಪರ್ಲಿ ಯಾವುದು ನೋಡಿ ಯಾರು ಹೇಳಿದರು, ಉದಾಹರಣೆ ಅವರು ಮಾಡಿದ್ದಕ್ಕೆ ನಿಮಗೆ ಮಾಡಲಿಕ್ಕೆ, ನಾವು ಅವರು ಮಾಡಿದ್ದನ್ನು ನಾವು ಮಾಡೋದಲ್ಲಪ್ಪ, ಎಲ್ಲಿ ಅವಶ್ಯಕತೆ ಉಂಟು ಎಲ್ಲಿ ನಾವಿದ್ದೇವೆ. ಅದೇ ರೀತಿ ನಾಡ್ಪಾಲಲ್ಲಿ ಎಷ್ಟು ಒಂದು ರಸ್ತೆ 5 ಕೋಟಿ ರೂಪಾಯಿ ಇದು ಮೊನ್ನೆ ಸ್ಯಾಂಕ್ಷನ್ ಆಯಿತು. ಇದೆಲ್ಲ ಸಣ್ಣ ಕೆಲಸ ಅಲ್ಲ. ಅದ್ರ ಜೊತೆಗೆ ಜನರಿಗೆ ಹೇಳಿದ 5 ಯೋಜನೆಗಳು, ಜನರ ಬದುಕನ್ನು ಕಟ್ಟಿಕೊಳ್ಳುವಂಥ 5 ಯೋಜನೆಗಳ ಮೂಲಕ ಸುಮಾರು 250 ಕೋಟಿಗಿಂತಲೂ ಜಾಸ್ತಿಯ ಎಲ್ಲ 5 ಯೋಜನೆಗಳ ಮೂಲಕ ಜನರಿಗೆಲ್ಲ ಸ್ಪಂದಿಸಿಕೊಂಡು ಜನರು ಒಳ್ಳೆ ಸಹಕಾರ, ಒಂದು ಒಳ್ಳೆಯ ಸಂತೃಪ್ತ ಜೀವನದಲ್ಲಿ ಇದ್ದಾರೆ. ಅದರ ಜೊತೆಗೆ ಈ ಪರಶುರಾಮದಿಂದ ಒಂದು ಹೋದ ನಮ್ಮ ಕಾರ್ಕಳ ಧಾರ್ಮಿಕತೆಯ ಒಂದು ಗೌರವವನ್ನು ಪುನರಪಿ ಆಗಬೇಕೆನ್ನುವುದು ನಾನೆಲ್ಲ ದೈವ ದೇವರಲ್ಲಿ ಬೇಡಿಕೊಳ್ಳುವುದು.
ಕಾರ್ಕಳದ ಥೀಮ್ ಪಾರ್ಕಿನ ವಿಚಾರ ಎಲ್ಲ ಕಡೆ ಚರ್ಚೆ ಆಗ್ತಾ ಇರುವಂತಹದ್ದು ಎಲ್ರಿಗೂ ಗೊತ್ತಿರುವಂತಹದ್ದು. ನಾನು ಯಾಕೆ ಇವತ್ತು ಈ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಾರ್ಕಳದ ಕಳೆದ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂತಹ ಒಬ್ರು ಉದಯ್ ಕುಮಾರ್ ಮುನಿಯಲ್ ಅಂತ ಹೇಳುವಂತಹ ವ್ಯಕ್ತಿ ಇವತ್ತು ಟಿವಿ ಮಾಧ್ಯಮಗಳಿಗೆ ಹೇಳಿಕೆ ನೀಡುವಾಗ ಒಂದು ಮಾತಾಡಿದ್ದಾರೆ, ಥೀಮ್ ಪಾರ್ಕಿನ ವಿಚಾರದಲ್ಲಿ ಜ್ಯೋತಿಷ್ಯ ಪ್ರಶ್ನೆ ಚಿಂತನೆಯನ್ನ ಮಾಡಬೇಕು ಅಂತ. ನನಗನ್ನಿಸುವಂತಹದ್ದು, ನಾನು ಧಾರ್ಮಿಕ ಕ್ಷೇತ್ರದಲ್ಲಿ ಇದ್ದು ನಾನು ಇದನ್ನ ಮಾತಾಡಲೇಬೇಕು ಅಂತ ಅನ್ನಿಸಿದ ಕಾರಣ ನಾನು ಹೇಳ್ತಾ ಇರುವಂತಹದ್ದು, ಜ್ಯೋತಿಷ್ಯ ಪ್ರಶ್ನೆ ಚಿಂತನೆ ಮಾಡಬೇಕು ಅಥವಾ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಏನ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂತಹ ವಿಧಿ ಇದೆ. ಯಾವುದಾದ್ರೂ ದೇವಸ್ಥಾನಗಳು, ದೈವಸ್ಥಾನಗಳು, ಕುಟುಂಬದ ವಿಚಾರ, ಕುಟುಂಬದ ತರವಾಡಿನ ವಿಚಾರ, ಅಥವಾ ಬೇರೆ ಬೇರೆ ಸಾನ್ನಿಧ್ಯಗಳ ಕುರಿತು ಅದನ್ನ ಚಿಂತಿಸುವಂತಹ ವಿಚಾರ, ಪೂರ್ವೇತಿಹಾಸವನ್ನ ತಿಳಿದುಕೊಳ್ಳುವಂತಹದ್ದು, ಈ ರೀತಿಯಲ್ಲಿ ಬೇರೆ ಬೇರೆ ಧಾರ್ಮಿಕವಾದಂತಹ ಕಾರಣಗಳಿಗೋಸ್ಕರ ಅಷ್ಟಮಂಗಲ ಪ್ರಶ್ನೆಯನ್ನ ಚಿಂತಿಸುವಂತಹದ್ದು ಪರಂಪರೆಯಿಂದ ನಡೆದು ಬಂದಿರುವಂತಹ ವಿಚಾರ. ಆ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡುವಾಗ ಈ ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ಅಂತ ಹೇಳುವಂತಹದ್ದು ಯಾವುದೇ ಧಾರ್ಮಿಕ ಕೇಂದ್ರ ಅಲ್ಲ ಅಂತ ಹೇಳುವಂತಹದ್ದು ಸಮಾಜಕ್ಕೆ ಗೊತ್ತಿರುವಂತಹ ಸಂಗತಿ. ಯಾವುದೇ ಧಾರ್ಮಿಕ ಕೇಂದ್ರ ಅಲ್ಲದೆ ಇರುವಂತಹ ಕೇವಲ ಥೀಮ್ ಪಾರ್ಕ್ ಅಂತ ಹೇಳುವಂತಹ ನೆಲೆಯಲ್ಲಿ ಅದನ್ನ ಸಮಾಜದ ಮುಂದೆ ತೆರೆದಿಟ್ಟಿರುವಂತಹ ಈ ಕಾಲಘಟ್ಟದಲ್ಲಿ ಅಲ್ಲಿ ಯಾವುದೋ ರಾಜಕೀಯ ಕಾರಣಗಳಿಗೋಸ್ಕರ ಅವರವರ ಒಂದಷ್ಟು ತೆವಲಿಗೆ ಅನ್ನುವಂತಹ ಒಂದು ಕಾರಣದಿಂದ ಅವರವರ ತೆವಲನ್ನ ಧಾರ್ಮಿಕ ಕ್ಷೇತ್ರದಲ್ಲಿ ಉಪಯೋಗಿಸಿಕೊಳ್ಳುವುದಕ್ಕೋಸ್ಕರ ಅವರಲ್ಲಿ ಜ್ಯೋತಿಷ್ಯ ಪ್ರಶ್ನೆ ಚಿಂತನೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದೊಂದು ಅಬದ್ಧದ ಪರಮಾವಧಿ ಅಂತ, ಆ ಒಂದು ಮೂರ್ಖತನದ ಪರಮಾವಧಿ ಅಂತ. ಇದು ಅಗತ್ಯ ಇಲ್ಲದೆ ಇರುವಂತಹದ್ದು. ಎಲ್ಲಿಯೋ ಒಂದು ಕಡೆ ರಸ್ತೆ ಹಾಳಾಗಿದೆ, ರಸ್ತೆ ರಿಪೇರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಇಟ್ಟುಕೊಳ್ಳುವ, ಅಥವಾ ಎಲ್ಲಿಯೋ ಒಂದು ಕಡೆ ಮೊಬೈಲ್ ಟವರ್ ಹಾಳಾಗಿದೆ, ಮೊಬೈಲ್ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಇಟ್ಕೊಳ್ಳುವ, ಯಾರಾದ್ರೂ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡುವಂತಹ ಮೂರ್ಖತನವನ್ನು ತೋರಿಸ್ತಾರಾ ಅಂತ ಕೇಳಿದ್ರೆ ಇಲ್ಲ. ಎಲ್ಲಿಯೋ ಒಂದ್ ಕಡೆ ರೈಲ್ವೆ ಹಳಿ ಹಾಳಾಗಿದೆ, ಆ ರೈಲ್ವೆ ಹಳಿ ಹಾಳಾದ್ರೆ ಅದೇನ್ ಮಾಡ್ಬೇಕು ಅಂದ್ರೆ ರಿಪೇರಿ ಮಾಡ್ಬೇಕು. ರಸ್ತೆ ಹಾಳಾಗಿದೆ, ಅದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಆದಂತಹ ರೀತಿ ನೀತಿಗಳಿರ್ತದೆ, ಅದರ ಮುಖಾಂತರ ಅದಕ್ಕೆ ಬೇಕಾದಂತಹ ಫಂಡ್ ಅನ್ನ ತಂದು ಅದಕ್ಕೆ ಬೇಕಾದಂತಹ ಆರ್ಥಿಕವಾದಂತಹ ವ್ಯವಸ್ಥೆಯನ್ನು ಮಾಡಿಕೊಂಡು ರಸ್ತೆ ರಿಪೇರಿಯನ್ನು ಮಾಡಬೇಕು. ಇಲ್ಲಿ ಒಂದು ಕಡೆ ಮೊಬೈಲ್ ಟವರ್ ಹಾಳಾಗಿದೆ, ನೆಟ್ವರ್ಕ್ ಸಿಗ್ತಾ ಇಲ್ಲ, ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯಲ್ಲಿ ಮುಂದುವರಿಬೇಕು. ಮತ್ತೊಂದು ಕಡೆ ಎಲ್ಲಿಯೋ ವಿದ್ಯುತ್ ಕೈ ಕೊಟ್ಟಿದೆ, ಕರೆಂಟ್ ಕೈ ಕೊಟ್ಟಿದೆ, ಅಲ್ಲಿ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಏನಿದೆ ಅದನ್ನ ಆಯಾ ಇಲಾಖೆಯ ಮುಖಾಂತರ ಹೇಗೆ ಮಾಡಬೇಕು ಹಾಗೆ ಮಾಡ್ಬೇಕಲ್ಲದೆ ಇದೆಲ್ಲ ಆಗಿದೆ ಅಂತ ಹೇಳಿ ಯಾರು ಜ್ಯೋತಿಷ್ಯ ಪ್ರಶ್ನೆ ಚಿಂತನೆ ಮಾಡ್ಲಿಕ್ಕೆ ಹೋಗುದಿಲ್ಲ, ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಹಾಗೆ ಮಾಡ್ಲಿಕ್ಕೆ ಹೋದ ಕೂಡಲೇ ಅದು ಮೂರ್ಖತನದ ಪರಮಾವಧಿ ಅಂತ ಆಗ್ತದೆ. ಅದೇ ರೀತಿಯಲ್ಲಿ ಅಲ್ಲಿ ಪರಶುರಾಮರಿಗೆ ಅವಮಾನ ಆಗಿದೆ ಅವಮಾನ ಆಗಿದೆ ಅಂತ ಹೇಳಿ ಇವ್ರು ಏನ್ ಹೇಳ್ತಾ ಇದ್ದಾರೋ ಅದೊಂದು ಕಡೆಗಿಟ್ರೆ ಅದು ಅವಮಾನ ಆಗಿದೆಯೋ ಇಲ್ಲೋ ಅದೊಂದು ಬೇರೆ ವಿಚಾರ, ಅದು ಬೇರೆ ವಿಚಾರ ಅಂತ ಹೇಳಿ ಇಟ್ಟುಕೊಂಡ್ರೆ, ಮತ್ತೊಂದು ಕಡೆಯಿಂದ ಇವರು ಜ್ಯೋತಿಷ್ಯ ಪ್ರಶ್ನೆ ಚಿಂತನೆ ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾನು ಹಾಗೆ ಹೇಳಿದ ಹಾಗೆ ಮೊಬೈಲ್ ಟವರ್, ರಸ್ತೆ, ವಿದ್ಯುತ್ತು ಇತ್ಯಾದಿ ನಾನು ಏನು ಹೇಳಿದೆ, ಆ ರೀತಿಯಲ್ಲಿ ಅದಕ್ಕೆ ಯಾರು ಪ್ರಶ್ನೆ ಚಿಂತನೆ ಯಾವಾಗ್ಲೂ ಮಾಡೋದಿಲ್ಲ. ಅದೇ ರೀತಿಯಲ್ಲಿ ಇದಕ್ಕೆ ಪ್ರಶ್ನೆ ಚಿಂತನೆ ಮಾಡ್ಲಿಕ್ಕೆ ಹೋಗುವಾಗ ಇದೊಂದು ಮೂರ್ಖತನದ ಪರಮಾವಧಿ ಅಂತ ಆಗ್ತದೆ ಅಂತ. ಧಾರ್ಮಿಕ ಕ್ಷೇತ್ರದಲ್ಲಿರುವಂತಹ ನಮ್ಮಂತವರು ಈಗಲೂ ಕೂಡ ಇದರ ಬಗ್ಗೆ ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿವಸ ಜ್ಯೋತಿಷ್ಯ ಪ್ರಶ್ನೆ ಅಂತ ಹೇಳುವಂತಹದ್ದು, ಅಷ್ಟಮಂಗಲ ಪ್ರಶ್ನೆ ಅಂತ ಹೇಳುವಂತಹದ್ದು ನಗೆಪಾಟಲಿಗೆ ಈಡಾಗುವಂತಹ ಒಂದು ಸನ್ನಿವೇಶ ಬರಬಹುದು. ಹಾಗಾದ ಕಾರಣ ಈಗಲೇ ನಾವು ಅದರ ಬಗ್ಗೆ ಎಚ್ಚೆತ್ತುಕೊಂಡು ಮಾತಾಡಬೇಕು ಅಂತ ಹೇಳುವಂತಹ ದೃಷ್ಟಿಯಲ್ಲಿ ಈ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡುದು, ಅದನ್ನು ಮಾಡಬೇಕು, ಇನ್ನೊಂದು ಮತ್ತೊಂದು ಯಾರೋ ಊರವರು ಹೇಳ್ತಾ ಇದ್ದಾರೆ, ಇನ್ನೊಬ್ರು ಹೇಳ್ತಾ ಇದ್ದಾರೆ, ಮತ್ತೊಬ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಾಮಾನ್ಯ ಜನರು ಕೆಲವೊಮ್ಮೆ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂತಹದ್ದು ಸರ್ವೇ ಸಾಧಾರಣ. ಆದ್ರೆ ಒಂದು ಸಮಾಜದ ನೇತೃತ್ವವನ್ನ ವಹಿಸಿಕೊಂಡಿರುವಂತಹ ಅಥವಾ ನಾಯಕನ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಒಂದಷ್ಟು ವ್ಯಕ್ತಿಗಳು ಅಂತಹ ಸಾಮಾನ್ಯ ವ್ಯಕ್ತಿಗಳು ಹೇಳಿದಂತಹ ವಿಚಾರಗಳಲ್ಲಿ ಸತ್ಯ ಇದೆಯೋ ಇಲ್ವೋ, ಇದನ್ನು ಮಾಡಬೇಕೋ ಮಾಡಬಾರ್ದು ಅನ್ನುವಂತಹದ್ರ ಬಗ್ಗೆ ತಾವು ಕೂಡ ಒಂದಷ್ಟು ಚಿಂತನೆ ಮಾಡಬೇಕು. ಒಂಚೂರು ಬೌದ್ಧಿಕ ದಿವಾಳಿತನವನ್ನ ತೋರಿಸದೆ ಸ್ವಲ್ಪ ಬುದ್ಧಿವಂತರಾಗಿ ಚಿಂತನೆ ಮಾಡಿ ಇದನ್ನು ಯಾವ ರೀತಿಯಲ್ಲಿ ನಾವು ಪರಿಹರಿಸಬೇಕು ಅಂತ ಹೇಳುವಂತಹದ್ದನ್ನ ನೋಡಬೇಕೇ ಹೊರತು ಒಂದಷ್ಟು ಮೂರ್ಖತನದ ಚಿಂತನೆಗಳನ್ನು ಮಾಡ್ತಾ ಅದಕ್ಕೆ ಧಾರ್ಮಿಕ ಕ್ಷೇತ್ರವನ್ನು ಉಪಯೋಗಿಸಿಕೊಳ್ತಾ, ನಾನು ಯಾಕೆ ಮೂರ್ಖತನದ ಚಿಂತನೆ ಅಂತ ಇದನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಇವರು ಪ್ರತಿನಿಧಿಸುವಂತಹ ಪಕ್ಷ ಯಾವ್ದಿತ್ತು, ಈ ಪಕ್ಷ ಹಿಂದೆ ಮೂಢನಂಬಿಕೆ ವಿರೋಧಿ ಕಾಯ್ದೆ ಅಂತ ಹೇಳುವಂತಹದ್ದನ್ನೊಂದನ್ನು ಮಾಡಿತ್ತು. ಮಾಡುವಂತಹ ಸಂದರ್ಭದಲ್ಲಿ ಅದನ್ನು ಜ್ಯೋತಿಷ್ಯವನ್ನು ಕೂಡ ಅದರಲ್ಲಿ ಸೇರಿಸಿತ್ತು ಅಂತ ಹೇಳುವಂತಹದ್ದು ನಿಮ್ಗೆಲ್ಲ ಗೊತ್ತಿದೆ. ಅಂತಹ ಪಕ್ಷದ ಒಬ್ಬ ಕಾರ್ಯಕರ್ತರಾಗಿ ಅಥವಾ ಒಬ್ಬರು ನಾಯಕರಾಗಿ ಇವರು ಅಲ್ಲಿ ಅದನ್ನ ಜ್ಯೋತಿಷ್ಯ ಪ್ರಶ್ನೆ ಚಿಂತನೆಯನ್ನ ಮಾಡಬೇಕು ಅಂತ ಹೇಳಿ, ಕೇವಲ ಒಂದು ಥೀಮ್ ಪಾರ್ಕಿನ ವಿಚಾರದಲ್ಲಿ ಮಾಡಬೇಕು ಅಂತ ಹೇಳಿ ಅವರು ಹೇಳಿಕೆಯನ್ನು ನೀಡ್ತಾರೆ ಅಂತ ಹೇಳಿ ಅದು ಮೂರ್ಖತನದ ಪರಮಾವಧಿ ಅಂತ ಹೇಳುವಂತಹದ್ದು ಸ್ಪಷ್ಟ ಅಂತ. ಮತ್ತೆ ಯಾರು ಜ್ಯೋತಿಷ್ಯ ಪ್ರಶ್ನೆ ಚಿಂತನೆಗೆ ಬರ್ತಾರೋ ಅವರು ಕೂಡ ಯೋಚನೆ ಮಾಡಬೇಕಾದಂತಹ ವಿಚಾರ, ಜ್ಯೋತಿಷ್ಯ ಪ್ರಶ್ನೆ ಚಿಂತನೆ ಯಾವ್ಯಾವುದೋ ಉದ್ದೇಶಕ್ಕೋಸ್ಕರ ಎಲ್ಲೆಲ್ಲಿಯೋ ಹೇಗೆ ಹೇಗೆಯೋ ಮಾಡುವಂತಹದ್ದಲ್ಲ, ಅದರ ಮುಖಾಂತರ ಅದರ ಮರ್ಯಾದೆಯನ್ನ ಅಥವಾ ಅದರ ಮಹತ್ವವನ್ನ ಕಡಿಮೆ ಮಾಡುವಂತಹದ್ದಲ್ಲ. ಆ ರೀತಿಯಲ್ಲಿ ಜ್ಯೋತಿಷ್ಯ ಪ್ರಶ್ನೆ ಚಿಂತನೆ ಮಾಡುವವರು ಕೂಡ ಅದರ ಬಗ್ಗೆ ಯೋಚನೆ ಮಾಡಬೇಕು. ಇದೊಂದು ರೀತಿ ಪ್ರಶ್ನೆ ಚಿಂತನೆ ಮಾಡುವವರು ಯಾರು ಒಪ್ಪಿಕೊಂಡಿರ್ತಾರೋ ಅವರಾಗಿರಬಹುದು ಅಥವಾ ಒಪ್ಪಿಕೊಳ್ಳುವವರಾಗಿರಬಹುದು. ಅವರು ಮತ್ತು ಈ ಹೇಳಿಕೆ ನೀಡಿದಂತಹ ಉದಯ್ ಕುಮಾರ್ ಮುನಿಯಾಲು ಇದರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರದೇ ಇರುವಂತಹ ರೀತಿಯಲ್ಲಿ, ಜ್ಯೋತಿಷ್ಯದ ಮಹತ್ವವನ್ನ ಕಡಿಮೆ ಆಗದೇ ಇರುವಂತಹ ರೀತಿಯಲ್ಲಿ ಅವರು ಚಿಂತಿಸಬೇಕು, ಯೋಚನೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ಅವರಲ್ಲಿ ಕಳಕಳಿಯಲ್ಲಿ ವಿನಂತಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.